ಯಶಸ್ವಿನಿ ಮತ್ತು ನಮ್ಮ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಏನಿದೆ, ಅದರಲ್ಲಿ ನಾವು H B P rate, health benefit package ಏನಿದೆ, ಆ ರೇಟ್ ಪ್ರಕಾರ, ಸಿ ಜಿ ಎಚ್ ಎಸ್ ಸಂಬಂಧ ಇಲ್ಲ, ಎಚ್ ಬಿ ಪಿ ರೇಟ್ಸ್ ಅಂತ ಬರ್ತದೆ. ಅದರ ಪ್ರಕಾರ ನಾವು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ ಏನು ನಿಗದಿಯಾಗಿತ್ತು ಅದರ ಪ್ರಕಾರ ಕೊಡ್ತಾ ಇದೀವಿ. ಇವತ್ತು ನಮ್ಮಲ್ಲಿ ಸುಮಾರು ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿ ಜನರ ಕುಟುಂಬಗಳಿಗೆ ನಾವು ನಮ್ಮ ಒಂದು ಎ ಬಿ ಆರ್ ಕೆ ಯೋಜನೆ ಅಡಿಯಲ್ಲಿ ತಗೊಂಡ್ಬಂದಿದ್ದೀವಿ. ಈಗ ಅದರಲ್ಲಿ ಕೇಂದ್ರ ಸರ್ಕಾರ ಅರವತ್ತೊಂಬತ್ತು ಲಕ್ಷ ಕುಟುಂಬಗಳಿಗೆ ಮಾತ್ರ ಈ ಯೋಜನೆ ಅಡಿಯಲ್ಲಿ ನಮಗೆ ಸಹಾಯಧನ ನೀಡ್ತಾರೆ. ಇನ್ನು ಉಳಿದಿರ್ತಕ್ಕಂಥವ್ರಿಗೆ ಅವರು ನೀಡ್ತಾ ಇಲ್ಲ. ಮತ್ತು ಅದರಲ್ಲೂ ಕೂಡ ಏನಾಗಿದೆ, ಅವ್ರು ಕೊಡುವಂಥ ಸಹಾಯಧನ ಅಥವಾ ಏನು ಕಾಂಟ್ರಿಬ್ಯೂಟ್ ಕಾಂಟ್ರಿಬ್ಯೂಷನ್ ಇದೆ, ಅದು ಕೂಡ ಏನು ಅರವತ್ತೊಂಬತ್ತು ಲಕ್ಷದಲ್ಲಿ ನಮಗೆ ಪ್ರತಿ ಕುಟುಂಬಕ್ಕೆ ಆವರೇಜ್ ಆಗಿ ನಾವು ತಗೊಂಡಾಗ, ಈ ಒಂದು ಪಾಯಿಂಟ್ ನಾಲ್ಕು ಮೂರು ಲಕ್ಷ ತಗೊಂಡಾಗ ಅದ್ರಲ್ಲಿ ಅರವತ್ತೊಂಬತ್ತು ಲಕ್ಷ ಕೂಡ ಸೇರ್ಕೊಂಡಿದೆ. ಪ್ರತಿ ಕುಟುಂಬಕ್ಕೆ ಆವರೇಜ್ ಆಗಿ ನಾವು ಪ್ರತಿ ವರ್ಷ ಎರಡು ಸಾವಿರ ರೂಪಾಯಿಯನ್ನ ನಾವು ವೆಚ್ಚ ಮಾಡ್ತಕ್ಕಂಥ ಒಂದು ಇವತ್ತಿರುವಂಥದ್ದು ನಮ್ಮ ಆವರೇಜ್ ಎಕ್ಸ್ಪೆಂಡಿಚರ್ ನೋಡಿದಾಗ. ಈ ಎರಡು ಸಾವಿರ ರೂಪಾಯಿದಲ್ಲಿ ಈ ಅರವತ್ತೊಂಬತ್ತು ಲಕ್ಷ ಕುಟುಂಬಗಳಿಗೆ ಏನು ನಾವು ಕೊಡ್ತಾ ಇದೀವಿ, ಅದ್ರಲ್ಲಿ ಕೇವಲ ಸಾವಿರ ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರ ಕೊಡ್ತಾ ಇರೋದು. ಅಂದ್ರೆ ನಾವು ಇದರ ಎಲ್ಲ ತಾತ್ಪರ್ಯ ಏನಂತ ಹೇಳಿದ್ರೆ ಮಾನ್ಯ ಸಭಾಪತಿಗಳೇ, ನಮ್ಮ ಯೋಜನೆ ಅಡಿಯಲ್ಲಿ ಇವತ್ತು ಏನು ಆಯುಷ್ಮಾನ್ ಭಾರತ್ ಅಂತ ಒಳ್ಳೆ ಹೆಸರಿದೆ, ಆರೋಗ್ಯ ಕರ್ನಾಟಕ ಕೂಡ ಸೇರಿಸಿದ್ದೇವೆ. ಸುಮಾರು ವರ್ಷಕ್ಕೆ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಆ ಸಾವಿರದ ಎಂಟುನೂರು ಕೋಟಿ ರೂಪಾಯಿದಲ್ಲಿ ಅಂದಾಜಾಗಿ ಕೇಂದ್ರ ಸರ್ಕಾರದ ಒಂದು ಕಾಂಟ್ರಿಬ್ಯೂಷನ್ ನಾನೂರ ಐವತ್ತು ಕೋಟಿ, ಸಾವಿರದ ಮುನ್ನೂರ ಐವತ್ತು ಕೋಟಿ ನಾವೇ ಕೊಡ್ತಾ ಇರುವಂಥದ್ದು. ಎಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡ್ತಾ ಇದೆ ಈ ಸ್ಕೀಮ್ ಅಡಿಯಲ್ಲಿ, ಇಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಒಟ್ಟು ಖರ್ಚು ಆಗ್ತಾ ಇರುವಂಥದ್ರಲ್ಲಿ. ಈಗ ನಾನೇನಾದ್ರೂ ಅವ್ರು ಹೇಳ್ದಂಗೆ ಎಚ್ ಬಿ ಪಿ ರೇಟನ್ನು ಹೆಚ್ಚು ಮಾಡ್ಕೊಂಡ್ರೆ ಅಥವಾ latest H B P rate package ಏನು ಬಂದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬಂತು, ಅದ್ರ ಪ್ರಕಾರ ನಾನು ಹೋದ್ರೆ ಕೇಂದ್ರ ಸರ್ಕಾರದ ಏನು ಹೆಚ್ಚಾಗೋದಿಲ್ಲ ಅವ್ರ ಕಾಂಟ್ರಿಬ್ಯೂಷನ್. ನನಗೆ ಇನ್ನೂ ಒಂದು ನಾ ಐನೂರು ಆರ್ನೂರು ಕೋಟಿ ರೂಪಾಯಿ ಹೆಚ್ಚಾಗ್ತದೆ. ಅವಾಗ ನಂದು ಎರಡು ಸಾವಿರ ಕೋಟಿ ರೂಪಾಯಿ ನಾನು ಖರ್ಚು ಮಾಡಬೇಕು. ಅವಾಗ ನಂದು ನೈಂಟಿ ಟೆನ್ ಆಗ್ತದೆ. ರಾಜ್ಯ ಸರ್ಕಾರದ ನೈಂಟಿ ನೈಂಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಆಗುತ್ತೆ, ಕೇಂದ್ರ ಸರ್ಕಾರ ಟೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಆಗ್ತದೆ. ಮತ್ತೆ ಏನ್ ಬಂತು ಮತ್ತೆ ಏನಕ್ಕೋಸ್ಕರ ಅವರು ಎಚ್ ಬಿ ಪಿ ರೇಟ್ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಿದ್ದಾರೆ? ನೀವು ಒಂದ್ ಕಡೆ ಎಚ್ ಬಿ ಪಿ ರೇಟ್ ಹೆಚ್ಚು ಮಾಡ್ತೀರಾ, ನಿಮ್ ಕಾಂಟ್ರಿಬ್ಯೂಷನ್ ಹೆಚ್ಚು ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರ ಪೂರ್ತಿಯಾದಂತ ಈ ಸ್ಕೀಮ್ ಅನ್ನ ನಾವೇ ಮಾಡ್ದಂಗೆ ಆಗ್ತಾ ಇದೆ. ಈಗ ಸೆವೆಂಟಿ ಫೈವ್ ಪರ್ಸೆಂಟ್ ನಮ್ದೇ ಆಗಿರೋದ್ರಿಂದ ಇದು ರಾಜ್ಯ ನಮ್ಮ ನಮ್ಮ ಹಣದಿಂದನೇ ಇವತ್ತು ಹೆಚ್ಚು ಕಡಿಮೆ ಈ ಯೋಜನೆ ನಡೆಸ್ತಾ ಇದೀವಿ.